ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಯೋಧರು ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ ಅಂತಕ್ಕಂಥದ್ದು ನಮಗೂ ಗೊತ್ತಿರಲಿಲ್ಲ. ನಾವು ಕೊಡಗು ಹೋಗಿ ಭಾಷಣ ಮಾಡಿ ಬರ್ತೀವಿ. ಈ ದೇಶವನ್ನ ಕಾಯ್ಲಿಕ್ಕೆ, ನಮ್ನೆಲ್ಲ ಕಾಯ್ಕೊಳ್ಳಿಕ್ಕೆ ಕೊಡಗು ಅಪಾರ ಪ್ರಮಾಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ದೇಶಕ್ಕೆ ಯೋಧರನ್ನ ಕೊಡುಗೆಯಾಗಿ ನೀಡಿದೆ ಅಂತಕ್ಕಂಥ ಮಾತನ್ನ ಭಾಷಣ ಮಾಡಿ ಬರ್ತೀವಿ. ಇವತ್ತು ನಮಗೂ ಸಹ ಇವತ್ತು ಕಣ್ಣನ್ನ ತೆರೆಸಿದ್ದಾರೆ. ನಮ್ಮ ಹುಣಸೂರು ತಾಲೂಕಿನಲ್ಲಿ ಇವತ್ತು ಬಹುಶಃ ಇಷ್ಟೊಂದು ಜನ ಯೋಧರು ನಮ್ಮ ಗಡಿಯಲ್ಲಿ ನಮ್ಮ ನಿಮ್ಮೆಲ್ಲರ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ನಾವು ನೀವೆಲ್ಲ ನಮ್ಮ ಹುಣಸೂರು ತಾಲೂಕಿನವರು ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ. ನಮ್ಮೆಲ್ಲರಿಗೂ ಸಹ ಹೆಮ್ಮೆ ಇರಬೇಕು. ಇವತ್ತು ಯೋಧರು ನಮ್ಮನ್ನ ನಿಮ್ಮೆಲ್ಲ ಕಾಯ್ತಾರೆ, ಅವ್ರನ್ನ ಗುರುತಿಸಿ ಅವರ ತಾಯಂದಿರಿಗೆ ಸನ್ಮಾನವನ್ನ ಮಾಡ್ತಕ್ಕಂಥದ್ದು, ನಮ್ಮ ದೇಶಕ್ಕೆ ತಮ್ಮ ಮಕ್ಕಳನ್ನ ವಿಶೇಷವಾದಂತ ಕೊಡುಗೆಯನ್ನಾಗಿ ಕೊಟ್ಟಿರ್ತಕ್ಕಂಥ ತಾಯಂದಿರಿಗೆ ವಿಶೇಷವಾದಂತ ಸನ್ಮಾನವನ್ನ ಮಾಡಿರ್ತಕ್ಕಂಥದ್ದು. ನಾವೆಲ್ಲರೂ ಸಹ ಮುಂದಿನ ದಿನಗಳಲ್ಲಿ ನಮ್ಮ ಹುಣಸೂರು ತಾಲೂಕಿನಲ್ಲಿ ಇಷ್ಟು ಜನ ಯೋಧರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರದಲ್ಲಿ ನಮ್ಮ ಕಣ್ಣನ್ನು ಸಹ ತೆರೆಸಿದ್ದಾರೆ. ಯಾರು ಏನೇ ವಿರೋಧ ಮಾಡಿದ್ರು ಸಹ ಆಸ್ಪತ್ರೆ ಯಶಸ್ವಿಯಾಗಿ ನಡೀತಾ ಇದೆ, ಮುಂದೆನೂ ಸಹ ನಡೆಯುತ್ತೆ. ಬಡವರು ಸೇವೆ ಮಾಡ್ತಾ ಇದ್ದಾರೆ. ನಾನೇ ಹಲವಾರು ನಮ್ಮ ಪೇಷಂಟ್ಗಳು, ರೋಗಿಗಳು, ನಮ್ಮ ಕ್ಷೇತ್ರದ ಜನ ನನಗೆ ಫೋನ್ ಮಾಡಿದಂತ ಸಂದರ್ಭದಲ್ಲಿ ನಾನು ಡಾಕ್ಟರ್ಗೆ ಫೋನ್ ಮಾಡ್ತೀನಿ. ಪಾಪ ಬಡವರಿದ್ದಾರೆ, ಅವ್ರಿಗೆ 50,000 ರೂಪಾಯಿ ಬಿಲ್ ಆಗ್ಬಿಟ್ಟದೆ, 1 ಲಕ್ಷ ರೂಪಾಯಿ ಬಿಲ್ ಆಗ್ಬಿಟ್ಟದೆ ಅಂತ ಹೇಳ್ತೀನಿ ನಾನು. ಡಾಕ್ಟರ್ ಒಂದೇ ಮಾತು ಹೇಳೋದು, ಬಡವರಿದ್ರೆ ನೀವ್ ಎಷ್ಟು ಬಿಲ್ ಕಟ್ಬೇಕು ಅಂತ ಹೇಳ್ತೀರಿ, ಅಷ್ಟು ಬಿಲ್ ಕಟ್ಟಿಸ್ಕೊಂಡು ಕಳಿಸ್ತೀನಿ ಅಂತ ಹೇಳ್ತಾರೆ. ಒಂದೇ ಮಾತು ಹೇಳ್ತಕ್ಕಂಥದ್ದು. ಆದ್ರಿಂದ ಆ ರೀತಿಯಾದಂತ ಸೇವೆಯನ್ನ ಮಾಡ್ತಕ್ಕಂಥ ಮನಸ್ಥಿತಿ ಇರಬೇಕು. ದುಡ್ಡೇ ಮಾಡ್ಬೇಕು ಅಂದ್ರೆ ಬಹುಶಃ ಇವತ್ತು ಅವ್ರಿಗೆ ಬಹಳಷ್ಟು ಅವಕಾಶಗಳಿದಾವೆ, ದುಡ್ಡು ಮಾಡಬಹುದು. ನಮ್ಮಂತ ಸಾವಿರಾರು ಜನ, ನಮ್ಮ ಹುಣಸೂರು ತಾಲೂಕಿನ ಸಾವಿರಾರು ಜನ ರೋಗಿಗಳು ಬಂದಂತ ಸಂದರ್ಭದಲ್ಲಿ ಡಾಕ್ಟರ್ ಲೋಹಿತ್ ರವರು, ಅವರ ಕುಟುಂಬ ವರ್ಗದವರು ಹಾಗೂ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ಮೊದಲನೇದಾಗಿ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಆಸ್ಪತ್ರೆ ಯಶಸ್ವಿಯಾಗಿ ನಡೀತಾ ಇದೆ. ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಸಾವಿರಾರು ಜನ ಏನು ಪೇಷಂಟ್ಗಳು ಬಂದಿದ್ದಾರೆ, ಅವ್ರಿಗೆಲ್ಲ ಸೂಕ್ತವಾದಂತಹ ಚಿಕಿತ್ಸೆಯನ್ನ ನೀಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಹುಣಸೂರು ತಾಲೂಕಿನಲ್ಲಿ ತಾಲೂಕು ಆಸ್ಪತ್ರೆ ಇವತ್ತೇನಿದೆ, ಆಸ್ಪತ್ರೆಯಲ್ಲಿ ಸಂಪೂರ್ಣವಾದಂತಹ ಮೂಲಭೂತ ಸೌಕರ್ಯಗಳು ಇಲ್ಲ.
ಏನು ಹೊಸದಾಗಿ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಮಾಡಿದ್ದಾರೆ. 2018ರಲ್ಲಿ ವಿಶ್ವನಾಥ್ ಸಾಹೇಬರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಶಂಕುಸ್ಥಾಪನೆಯನ್ನ ಮಾಡಿದಂತ ಆಸ್ಪತ್ರೆ ಅದು. ಆಸ್ಪತ್ರೆ ಇವತ್ತೇನು ಇನ್ನೂ ಸಹ ಕೆಲಸ ಮುಗ್ದಿಲ್ಲ.
ಹೆಚ್ಚಿನ ವಿಡಿಯೋಗಳಿಗಾಗಿ Mitrara Mitra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.